ವಿಜೇಂದ್ರ ಅವರು ಅಧಿಕಾರ ವಹಿಸಿಕೊಂಡ ನಂತರ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ 39 ಜಿಲ್ಲೆಗಳಿಗೆ ನೂತನ ಅಧ್ಯಕ್ಷರನ್ನು ಘೋಷಣೆ ಮಾಡಿದ್ದಾರೆ.
ಹಾಂ, ಮಾಡೈತೆ ನೋಡು. ನಿನ್ ಖರ್ಚು ಹೊಡ್ತೈತೆ.
ಭಾರತೀಯ ಜನತಾ ಪಾರ್ಟಿಯ ಪದ್ಧತಿ ಪ್ರಕಾರ ನೂತನ ಅಧ್ಯಕ್ಷರ ಘೋಷಣೆ ಆದ ತಕ್ಷಣವೇ ರಾಜ್ಯ ಕಾರ್ಯಕಾರಿಣಿ ಆಗುತ್ತೆ. ರಾಜ್ಯ ಕಾರ್ಯಕಾರಿಣಿ ಮೊನ್ನೆ ದಿವಸ ಬೆಂಗಳೂರಿನಲ್ಲಿ ಮುಗಿದ ಮೇಲೆ ಒಂದು ವಾರದ ಒಳಗಡೆ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕಾರ್ಯಕಾರಿಣಿಗಳನ್ನು ಮಾಡಬೇಕನ್ನಂತ ನಮ್ಮ ಪಕ್ಷದ ನಿಯಮಾನುಸಾರವಾಗಿ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ತಿಪ್ಪಣ್ಣ ಮಜ್ಜಿಗೆಯವರ ನೇತೃತ್ವದಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ನೂತನ ಕಾರ್ಯಕಾರಿಣಿಯನ್ನು ಮಾಡ್ತಾಯಿದ್ದಾರೆ. ಆ ಕಾರ್ಯಕಾರಿಣಿಯನ್ನು ಇವತ್ತು ವಿಶೇಷವಾಗಿ ಆಗಮಿಸಲಿಕ್ಕೆ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರು ಮತ್ತು ಬೆಳಗಾವಿ ಹಿಂದಿನ ಶಾಸಕರಾಗಿರ್ತಕ್ಕಂಥ ಅನಿಲ್ ಬೆನಕೆ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿಕ್ಕೆ ರಾಜ್ಯದ ಕಡೆಯಿಂದ ವಿಶೇಷವಾಗಿ ಅವರು ಆಗಮಿಸಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಲೋಕಸಭಾ ಚುನಾವಣೆಗೆ ಏನು ತಯಾರಿಗಳ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಇವತ್ತು ಮೋದಿಯವರ ಕನಸೇನಿದೆ, ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲರ ಇಚ್ಛೆಯ ಪ್ರಕಾರ ಅಬ್ಕಿ ಬಾರ್ 400 ಪಾರ್ ಅನ್ನುವಂಥದ್ದು ಮತ್ತು karnataka ದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಯೋಜನೆಗಳನ್ನು ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ. ಹುಬ್ಬಳ್ಳಿ ಧಾರವಾಡ, ಧಾರವಾಡ ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ, ಧಾರವಾಡ ಲೋಕಸಭಾ ಸಂಬಂಧಪಟ್ಟ ಹಾಗೆ ಇವತ್ತಿನ ದಿವಸ ಮಾನ್ಯ ತಿಪ್ಪಣ್ಣ ಮಜ್ಜಿಗೆಯವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕಾರಿಣಿಯಲ್ಲಿ ಲೋಕಸಭೆಯ ಮುಂದಿನ ಯೋಜನೆಗಳನ್ನು ಯಾವ ರೀತಿಯಾಗಿ ನಡೆಸಬೇಕು, ಯಾವ ರೀತಿಯಾಗಿ ನಮ್ಮ ಕಾರ್ಯಕರ್ತರನ್ನ ಸಜ್ಜುಗೊಳಿಸ್ಬೇಕನ್ನೋಂಥ ನಿಟ್ಟಿನಲ್ಲಿ ಅದರ ಜೊತೆಗೆ ಒಂದು ಎರಡು ನಿರ್ಣಯಗಳನ್ನು ಕೂಡ ಅವರು ಮಂಡನೆ ಮಾಡಿಸ್ತಾ ಇದ್ದಾರೆ. ಅವನ್ನೆಲ್ಲವನ್ನು ತೆಗೆದುಕೊಂಡು ಇವತ್ತಿನ ಕಾರ್ಯಕಾರಿಣಿ ವಿಶೇಷ ಕಾರ್ಯಕಾರಿಣಿ ನಾವು ಕರೆದಿದ್ದೇವೆ.
ಜಗದೀಶ್ ಶೆಟ್ಟರ್ ಅವ್ರನ್ನ ಬಿಜೆಪಿ ಕಾರ್ಯಕರ್ತ ಒಪ್ಕೊಂಡ್ರ, ಸ್ಥಳೀಯ ಕಾರ್ಯಕರ್ತ?
ನೋಡಿ, ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿರ್ಣಯ ಒಂದು ಸಲ ಆಯ್ತಂದ್ರೆ ಅದಕ್ಕೆಲ್ಲರೂ ಕೂಡ ನಾವು ಒಗ್ಗೂಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗುವಂಥ ಸಂಸ್ಕೃತಿಯನ್ನು ನಮಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮಗೆಲ್ಲರಿಗೂ ಕೂಡ ಕಲಿಸಿದ್ದಾರೆ. ಹೀಗಾಗಿ ಯಾರೋ ಈಗ ಇವತ್ತು ಸೇರ್ಪಡೆ ಆಗಿದ್ದಾರೆ, ಆ ಸೇರ್ಪಡೆ ಆದ ತಕ್ಷಣ ನಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿದ್ದೇವೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಏನಾಯಿದ್ರೆ ಸರಿತಾಗೆ ಅವನ್ನೆಲ್ಲವನ್ನು ಕೂಡ ಸರಿ ಮಾಡಿಕೊಂಡು ದೂಗಿಸ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿಕೊಂಡು ನಮ್ಮದು ಒಂದೇ ಲಕ್ಷ್ಯ, ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳ ಮಾಡಬೇಕನ್ನೋಂಥ ಲಕ್ಷ್ಯ ಇಟ್ಕೊಂಡು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು.
ಸರ್, ಬಿಜೆಪಿಗೆ ಇನ್ನೂ ಶೆಟ್ಟರ್ ಮೇಲೆ ಮುನುಸು ಕಡಿಮೆ ಆಗಿಲ್ಲ. ಶೆಟ್ಟರ್ ಮನೆಗೆ ಯಾರು ಹೋಗಬಾರ್ದಂತೆ ಕಾರ್ಯಕರ್ತರಿಗೆ ವಾರ್ನಿಂಗ್ ಮಾಡ್ತಿದಾರಂತೆ.
ನೋಡಿ, ಆ ರೀತಿಯಾದಂಥ ಎಲ್ಲ ಸುಳ್ಳು ಸುದ್ದಿಗಳು ಅವ್ನು ಯಾವೂ ಇಲ್ಲ. ಶೆಟ್ರು ನಮ್ಮ ಜೊತೆ ಭೇಟಿಯಾಗ್ಯಾರ, ನಾವು ಶೆಟ್ರಿಗೆ ಭೇಟಿಯಾಗೇವಿ. ಜಗದೀಶ್ ಶೆಟ್ಟರು ನಾವು ಇಬ್ಬರು ಕೂಡ ಮೊನ್ನೆ ವಿಜೇಂದ್ರ ಅವ್ರು ರ್ಯಾಲಿ ಮಾಡೇವಿ, ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಾಗ ಮಾಡ್ಕೊಂಡೇವಿ. ಉಳಿದಂತೆ ಎಲ್ಲರೂ ಕೂಡ ನಾವೆಲ್ಲರೂ ಇದ್ದೇವೆ. ಯಾರು ಮನೆಗೆ ಹೋಗೋಕ್ಕೆ, ಮಗಿಗೆ ಹೋಗೋಕ್ಕೆ, ನಮ್ಮ ಮನೆಗೆ ಶೆಟ್ರು ಬರ್ಬೋದು, ಶೆಟ್ರ ಮನೆಗೆ ನಾನು ಹೋಗ್ತೀವಿ. ಇದಕ್ಕೆ ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನು ಯಾರೂ ಕೂಡ ಹಬ್ಬಿಸಬಾರ್ದು ಅಂತ ವಿನಂತಿ ಮಾಡ್ತೇವೆ.
ಈಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರಂತ.
ಎಲ್ಲ ಕಾರ್ಯಕರ್ತರು ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಈಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರಂತಲ್ಲ ಶೆಟ್ರು, ಏನು ಚರ್ಚೆ ಅದು ಇದು ನಡೆದಿದೆಯಾ?
ನೋಡಿ, ಈಗಾಗಲೇ ಲೋಕಸಭಾ ಅಭ್ಯರ್ಥಿಯನ್ನು ಫೈನಲೈಸ್ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು, ದೆಹಲಿ ವರಿಷ್ಠರು, ಹೈಕಮಾಂಡ್ ನಮ್ಮದು ನಿರ್ಣಯವನ್ನು ತೆಗೆದುಕೊಳ್ತದೆ. ಇಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಕಳೆದ 4 ಅವಧಿಗಳಲ್ಲಿ ಭಾಳ ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಅವರು ಇಲ್ಲೆಲ್ಲಲ್ಲೂ ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ karnataka ಮತ್ತು ದೆಹಲಿಗೆ ನಡುವೆ ಒಬ್ಬ ಸಂಪರ್ಕ ಕೊಂಡಿಯಾಗಿ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಧಾರವಾಡ ಜಿಲ್ಲೆಗೆ ಕೂಡ ಭಾಳಷ್ಟು ಅಭಿವೃದ್ಧಿಗೆ ಏನು ಬೇಕಾಗಿತ್ತು ಕೇಂದ್ರದಿಂದ ಅನುದಾನವನ್ನು ತರಲಿಕ್ಕೆ ಹಿಡ್ಕೊಂಡು ಎಲ್ಲರೂ ಕೂಡ ಮಾಡಿದ್ದಾರೆ. ಎಲ್ಲರದ್ದು ಅಪೇಕ್ಷೆ ಇತ್ತು, ಇವತ್ತು ಅವ್ರು ಒಳ್ಳೆ ಕೆಲಸ ಮಾಡ್ಯಾರ ಅನ್ನುವಂಥದ್ದನ್ನು ಪಕ್ಷ ಇಷ್ಟೆಲ್ಲ ಆದಮೇಲೆ ಕೂಡ ಏನು ತೀರ್ಮಾನ ಅಂತದೆ, ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಿರ್ತೇವೆ.
ಸರ್, ಕಾಂಗ್ರೆಸ್ ಇದೇ 7ನೇ ತಾರೀಕಿಗೆ ದಿಲ್ಲಿ ಯಾತ್ರೆ ಮಾಡ್ತಾ ಇದೆ, ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅಂತ.
ನೋಡಿ, ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗಂಗಿಲ್ಲ. ಇವತ್ತು ನಾನು ಒಬ್ಬ ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ಇಲ್ಲಿನೂ ಕೂಡ ಸಮಾವೇಶ ಮಾಡ್ತಾ ಇದ್ದಾರೆ.
ಇವ್ರಿಗೆ karnataka ಕ್ಕೆ ಅನ್ಯಾಯ ಆಗಿಲ್ಲ. ಇಲ್ಲಿರ್ತಕ್ಕಂಥ 200 ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಏನು 224 ಜನ ನಾವು ಒಟ್ಟು ಇದ್ದೇವೆ, ಭಾರತೀಯ ಜನತಾ ಪಾರ್ಟಿ, ಕಾಂಗ್ರೆಸ್, JDSನ ಎಲ್ಲ ಶಾಸಕರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಪಾರ್ಟಿ ಆದ ಕಾಂಗ್ರೆಸ್ ಪಾರ್ಟಿ. ಯಾಕಂದರೆ ಇವತ್ತಿನ ಮಟ್ಟ ಯಾವುದೇ ರೀತಿಯಾದಂಥ ಅನುದಾನ ಕೊಟ್ಟಿಲ್ಲ. ನೀವು ಕಳೆದ 8 ತಿಂಗಳ ಸರ್ಕಾರ ಬಂದ ಮೇಲೆ ಇವತ್ತು ಅನುದಾನಗಳನ್ನು ಕೂಡ ಕೊಡಲಿಕ್ಕೆ ಆಗಲಾರ್ದಂಥ ಪರಿಸ್ಥಿತಿ ತಲುಪಿರೋದು, ಹೀನಾಯ ಪರಿಸ್ಥಿತಿಯನ್ನು ಇವತ್ತು ತಲುಪಿದೆ. ಇವತ್ತು ಆರ್ಥಿಕ ಮುಗ್ಗಟ್ಟನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದು ನಿಂತಿದೆ. ಇವತ್ತು ಏನಾಗ್ತಾ ಇದೆ, ಇವತ್ತು ನೀವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವು ಮಾತಾಡಕತ್ತೀರಿ. ಎಲ್ಲ ಹಣವನ್ನು ಒಯ್ದು ನೀವು ಗ್ಯಾರಂಟಿಗೆ ಇಡುವ ಮುಖಾಂತರ ಅಭಿವೃದ್ಧಿಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ. ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಿಗನ ಪರಮ ಮಿತ್ರರಾಗಿರ್ತಕ್ಕಂಥ ಬಾಲಕೃಷ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇವತ್ತದು ಮುಖ್ಯಮಂತ್ರಿಗಳೇ ಕೊಡಬೇಕಾಗಿರ್ತಕ್ಕಂಥ ಹೇಳಿಕೆ, ಅದನ್ನು ತಾವು ಹೇಳಲಾರ್ದೆ ಇನ್ನೊಬ್ಬರ ಬಾಯಿಯಲ್ಲಿ ಹೇಳಿಸುವಂಥ ಪ್ರಯತ್ನ ಮಾಡಿ ಅವ್ರು ಹೇಳಿದ್ದಾರೆ. ಸೊ ಆಮೇಲೆ ಮುಂದೆ ನೋಡೋಣ ಅಂತದೈತಿ. ಯಾಕಂದರೆ ಇದು ಆರ್ಥಿಕ ಇಂಥ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಅಭಿವೃದ್ಧಿ ಆಗ್ತಾಯಿತ್ತು. ಇವತ್ತು ಅಭಿವೃದ್ಧಿ ಕೆಲಸಗಳೆಲ್ಲ ಸ್ಥಗಿತಗೊಂಡವನ ಅಂತದನ್ನು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಮಾತಾಡ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿಗಳ ಗಮನ ಕೂಡ ಬಂದಿರತಕ್ಕಂಥ ಸಂಗತಿ.
ಲೋಕಸಭೆ ಚುನಾವಣೆ ಬಳಿಕ.